ಏ ಇದು ಅಲ್ಲ ಮಶಿಬಿನಾಳದಾಕಿ ಮತ್ತೇನ ಕೇಳ್ತಾಳು. ಏ ಸವಾಲ್ ಒಂದ ಕೇಳತಾಳ ನನಗ. ಪಕ್ಕ ಉತ್ತರ ಹೇಳ್ತನ ಕೂತ ಕೇಳ ಟೇಜಿನ ಮ್ಯಾಗ. ಬರೇ ಮಮ್ಮ ಬಡ್ದ ಅತ್ತ ಹೋಗಬ್ಯಾಡ ಈಗೀಗ. ದೊಡ್ಡ ಶಾನ್ಯ ಅಂತ ಬಡಾಯಿ ಮಾತ್ರ ಮಾಡತಾಳು. ಈಕೆ ಪಕ್ಕ ಶಾನ್ಯ ಇಲ್ಲ ಗಡಿಗೆ ಸುಟ್ಟಿ ಲಿಖಿದ. ಏ ಗಡಿಗೆ ಮಾತ್ರ ಸುಟ್ಟಿಲ್ಲ, ಗಡಿಗೆ ತಯಾರ ಮಾಡಿ ಇಲ್ಲ. ನಮ್ಮ ಕುಂಬಾರ ಗಡಿಗೆ ತಯಾರ ಮಾಡ್ಯಾನಾಗ. ಗುಂಬಾರ ತಯಾರ ಮಾಡಿದ ಗಡಿಗೆ ಹೆಂಗ ಅತಿ ಆವಾಗ. ಈಕಿದ ಗಡಿಗೆ ಮಾತ್ರ ಸುಟ್ಟಿ ಇಲ್ಲ ಸಬದಾಗ. ಬ್ರಹ್ಮ ಕುಂಬಾರಿದ್ದವ ಗಡಿಗೆ ತಯಾರ ಮಾಡ್ಯಾನಾಗ. ಅದನ್ನ ತಯಾರು ಮಾಡಿ ಸುಟ್ಟ ಬಿಡ್ತಾನ ಆವಾಗ. ಮಳಿ ಮಾತ್ರ ಹತ್ತೈತಿ, ಹನಿ ಹನಿ ಸೋರಾತತಿ. ಈಗ ಸಬದವ್ರಿಗೆ ಮಾತ್ರ ಕೈಯ ಮುಗ್ದ ಕೇಳ್ತೇನೀಗ. ಒಟ್ಟ ಹನಿ ಮಾತ್ರ ನಮ್ಮ ಡಪ್ಪಿನ ಮ್ಯಾಗ ಬಿದ್ದಾಗ ನಮ್ಮ ಡಪ್ಪ ಮಾತ್ರ ಹರಿದ ಹೋಗ್ತಾವು ಈಗೀಗ. ಮಳಿ ಮಾತ್ರ ಹತ್ತೈತಿ, ಸವಾಲು ಮಾತ್ರ ಕೇಳ್ಯಾಳ ಈಗ. ಈಗ ರಾಮನ ಅವತಾರ ಕೇಳತಾಳು ನನಗ. ಅಗಸನ ಮಾತ ಕೇಳಿ ರಾಮದೇವರ ಬಿಟ್ಟನಂತ ಸೀತಾ ಒಂದ ದಗದ ಮಾಡಿಳ ಆವಾಗ. ಬರೇ ಆರ ವರ್ಷದ ಸೀತಾ ಇದ್ಳು ಆವಾಗ. ಎರಡ ಗಿಳಿ ಮಾತ್ರ ಮಾತಾಡ್ತಿದ್ದು ಗಿಡದಾಗ.
ಗಿಡದಾಗ ಕೂತಿದ್ದು ಅವ ಮಾತಾಡ್ತಿದ್ದು ಹ್ಯಾಂಗ, ಅವ ಮುಂದಾಗುದು ಸೀತನ ಕತೆ ಹೇಳ್ತಿದ್ದ ಅವಾಗ. ಗಿಡದಾಗ ಕೂತಗೊಂಡ ಸೀತಾರಾಮನ ಕತಿಯಾಗ ಹೇಳ್ಕೋತ ಕೂತಿದ್ದು ನೋಡು ಆವಾಗ. ಈಕೆ ಸೀತ್ರ ಮಾತ್ರ ನೋಡಿದಾಳ ಆವಾಗ. ಆ ಹೆಣ್ಣಗಿನಿ ಹಿಡ್ದ ತನ್ನ ಕೈಯಾಗ, ಕೈಯಾಗ ಮಾತ್ರ ಹಿಡದಾಳು ಪಂಜರದಾಗ ಇಟ್ಟಾಳು. ಆಗ ಗಂಡಗಿನಿ ಕೇಳ್ತತಿ ನೋಡ ಹೆಂಗ್ಯಾಂಗ. ಗಂಡಗಿನಿ ಕೇಳ್ತತಿ ನನ್ನ ಹೆಂಡತಿನ ಬೇಡ ಅಂತ. ಸೀತಾ ಮಾತ್ರ ಹೇಳತಾಳು ಹೆಂಗ್ಯಾಂಗ. ನನ್ನ ಕತಿ ಹೇಳುತ್ತಾನ ಬಿಡುವುದಿಲ್ಲ ಅಂತ ಅಂದಾಗ ಆ ಗಂಡ ಮಾತ್ರ ಹೋಗತತಿ ಅಲ್ಲಿಂದ. ಹೆಂಜ ಪಂಜರದಾಗ ಇಟ್ಟ ಈಕೆ ಮಾತ್ರ ಕೇಳತಾಳು, ಅದ ಅಂಜಿ ಮಾತ್ರ ಹೇಳಲಿಲ್ಲ ಆವಾಗ. ಆವಾಗ ನರಳಿ ನಳರಿ ಹೆಣ್ಣಗಿನಿ ಸತ್ತತ್ಯಾಗ ಗಂಡಗಿನಿ ಶ್ರಾಪ ಕೊಡ್ತತಿ ಸೀತಾಗ. ನನ್ನ ಹೆಂಡ್ತಿನ ಮಾತ್ರ ನೀನು ಕೊಂದಿ ಅಂತ ಅಂದಾಗ ಮುಂದ ನಿನ್ನ ಹೆಂಡತಿ ದೂರ ಆಗ್ಲಿ ಅಂದಾಗ. ಏ ಗಂಡನಿಂದ ನೀನು ದೂರಾಗ ಅಂತ ಹೇಳಿ ಆಗ ಶ್ರಾಪ ಮಾತ್ರ ಕೊಟ್ಟೈತಿ ನೋಡ್ರಿ ಆವಾಗ. ಶ್ರಾಪ ಮಾತ್ರ ಕೊಟ್ಟತಿ ಅಲ್ಲಿ ಮಾತ್ರ ಗೀತಾಗ.
ಯಾಕಂದ್ರ ನೋಡು, ರಾಮದೇವ್ರನ್ನ ಸೀತಾ ಬಿಡಬೇಕಾದ್ರ ಈಕ ಹೊಟ್ಟಿಲೆ ಇದ್ದಾಗ ಕಾಡಿಗೆ ಹೋದ ಬಿಡಬೇಕಾದ್ರ ಏನೇನಾಗತ್ತಂದ್ರ ಮಾಸ್ತರ, ಅಲ್ಲಿ ಒಂದು ಗಂಡಗಿನಿ ಒಂದು ಹೆಣ್ಣಗಿನಿ ಇತ್ತು.
ಏನ್ ಮಾಡ್ಯಾರು? ಹಾ, ಏನಾಗೈತೆ ಅಲ್ಲಿ? ಹಾ,
ಅವ ಕಾಡಿನಾಗ ಕೂತು ಮಾತಾಡ್ತಿದ್ದು ಏನಂತೇಳಿ, ಯಾಕಂದ್ರ ಸೀತಾರಾಮನ ಕತಿ ಮುಂದೆ ಹಿಂಗ ಆಕತಿ ಅಂತೇಳಿ ಮಾತಾಡ್ತಿದ್ದು.
ಏನಂತ ಮಾತಾಡ್ತಿದ್ರು?
ಅವ ಮಾತಾಡೋ ಟೈಮ್ದಾಗ ಸೀತಾ ಆರು ವರ್ಷದಕ್ಕಿದ್ದು ಆಡ್ಯಾಡ್ಕೋತ ಹೋಗಿಳ ಕಾಡಿಗೆ.
ಹೌದು. ಹಾ,
ಹೋದಾಗ ಏನು ಮಾಡ್ತಾಳು?
ಏನ್ ಮಾಡ್ರಿಪ್ಪ?
ಏನು ಮಾಡ್ತಾಳ ಅಂದ್ರೆ ಹೆಣ್ಣು ಗಿನಿ ಹಿಡ್ಕೊಂಡು ಬಂದ ಪಂಜರದಾಗ ಇಡ್ತಾಳು.
ಹಾ,
ಅವಾಗ ಗಂಡು ಗುಯಿನ ಗಿನಿ ಕೇಳ್ತೈತಿ ಏನಂತ, ನನ್ನ ಹೆಂಡತಿನ ನನ್ನ ತೇಕ ಬೀಡು, ನಾ ಇಲ್ಲದ ಆಕಿ ಜೀವನ ಇಲ್ಲ ಅಂತ ಹೇಳ್ತೈತಿ ಅದು ಗಂಡು ಗೊಂಬಿ.
ನನ್ನ ಹೆಂಡತಿನ ಬಿಡ ಅಂತೇಳಿ. ಅವಾಗ ಏನ್ ಮಾಡು?
ಗಿನಿ ಹೇಳ್ದಾಗ ಈಕೆ ಸೀತಾ ಹೇಳ್ತಾಳು, ಒಟ್ಟ ಬಿಡಂಗಿಲ್ಲ ಅಂತ ಹೇಳ್ತಾಳು.
ಹಾ,
ಬಿಡಂಗಿಲ್ಲ ಅಂದ ಮೇಲೆ ಅದು ಹೆಣ್ಣು ಗಿನಿ ಏನು ಮಾಡ್ತೈತಿ ಅಂದ್ರೆ ಮರಿಗೆ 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 ಪ್ರಾಣ ಬಿಡ್ತೈತಿ ಒಂದು ದಿನ.
ಹೌದು.
ಪ್ರಾಣ ಬಿಟ್ಟಾಗ ಗಂಡು ಗೊಂಬಿ ಸೀತಾಗ ಏನಂತ ಶ್ರಾಪ ಕೊಡ್ತೈತಿ, ನನ್ನಿಂದ ನನ್ನ ಹೆಣ್ಣು ನೀನು ಯಾವಾಗ ನೀ ಅಗಲಸೇದಿ ಅಂದ ಬಳಕ ಮುಂದೆ ನೀನು ಹೊಟ್ಟಿಲೆ ಇದ್ದ ಮೇಲೆ ತನ್ನಿನ ಗಂಡನಿಂದ ನಾನ ಬಂದ ಅಗಲಸ್ತನು ಅಂತ ಹೇಳಿತ್ತದ.
ಏನ ಶ್ರಾಪ ಕೊಟ್ಟಿತು? ಹಾ, ಹೌದು.
ಯಾವ್ದ ಗಂಡಗಿನಿ ಹೇಳಿದಾಗ, ಯಾಕಂದ್ರ ರಾಮಾಯಣ ಪಕ್ಕ ಓದಿದೆ ಅಂದ್ರೆ ಅಟ್ಟ ತಿಳಿತೈತಿ ನಿನಗ ಮಾತು, ಹಂಗೇನು ತಿಳಿಲಾಕ ಮೇಳಿಲಾಗೈತಿ.
ಹಾ, ಹೌದು.
ಅವಾಗ ಏನು ಹೇಳ್ತೈತಿ ಅದ, ಏನ ಗಂಡಗಿನಿ ಅವಾಗ ಹಂಗೆ ಹೇಳಿ ಏನು ಶ್ರಾಪ ಕೊಟ್ಟಿತು.
ಏನ್ ಹೇಳ್ತತಿ ಆ ಶ್ರಾಪ?
ಆ ಶ್ರಾಪದಿಂದ ಮುಂದೆ ಏನಾಗೈತಿ, ಸೀತಾ ಹೊಟ್ಟಿಲೆ ಇದ್ದಾಗ ಈಕಿನ ಅಗ್ನಿ ಪ್ರವೇಶ ಮಾಡಿ ತಗೊಂಡು ಬಂದ ಮೇಲತ ತಗೊಂಡು ಬಂದ ಮೇಲತ ರಾಮ ಸೀತಾ ಅವ್ರ ಒಳ್ಳೆ ಚಲೋನ ಇದ್ರ ಖರೆ.
ಸೀತಾ. ಹೌದು. ಹಾ,
ಅದು ಏನು ಮಾಡ್ತೈತಿ, ಗಿಳಿ ಏನಾಗಿ ಹುಟ್ಟಿ ಬಂದಿತ್ತು, ಏನಾಗಿ ಹುಟ್ಟಿ ಬಂದಿತ್ತಂದ್ರ ಅಗಸಾಗಿ ಹುಟ್ಟಿ ಬಂದಿತ್ತು ಅದು ಗಿಳಿ.
ಏನಾಗಿ ಹುಟ್ಟಿ ಬಂತ? ಹೌದು.
ಅಗಸಾಗಿ ಹುಟ್ಟಿ ಬಂದು ಏನು ಮಾಡ್ತಾನಂದ್ರ ತನ್ನ ರಾಮನ ಆಸ್ಥಾನದಾಗ ನಿಂತು ಏನಂತ ಮಾತಾಡ್ತಾನವ, ಯಾಕಂದ್ರ ಸ್ವಟ್ಟ ರಾ ಸೀತಾನ ತಂದ ಈಗ ರಾಮ ರಾಮನ ಏನು ಮಾಡ್ಯಾನು ಆಳಾತಾನು, ಅವನಂಗ ನಾನು ಮಾಡಿದೇನೋ ಅಂತ ಹೇಳಿತ್ತದ ಮಾಸ್ತರ್.
ಏನ್ ಮಾಡ್ತಾನ? ಏನ್ ಮಾತಾಡುದು? ಹೌದು ಹೌದು.
ಅಂದ್ಪಟ್ನ ಅವಾಗ ಏನಾತು, ನನ್ನ ರಾಜಸ್ಥಾನದಾಗ ಎಂಥ ಮಾತು ಬರಾತದೆ ಅಂದ ಬಳಕ ನನ್ನ ಸೀತಾನ ನಾ ದೂರ ಮಾಡ್ತಾನೆ ಕರೆ, ನನ್ನ ರಾಜ್ಯದಾಗ ಇಂಥ ಮಾತು ಬ್ಯಾಡ ಅಂತೇಳಿ ರಾಮದೇವರು ತಿಳ್ಕೊಂಡಾನ ಅವಾಗ.
ಹಾ, ಹೌದು.
ಹೌದಲ್ವ?
ಹಾ,
ಯಾಕಂದ್ರೆ ನನ್ನ ರಾಜ್ಯದಾಗ ಇಂಥ ಮಾತು ಬಂದೈತೆ ಅಂದ ಬಳಕ ಇವನಿಂದ ಮತ್ತೊಬ್ಬಗೆ ಹೊಕ್ಕತಿ, ಆ ಮುಂದಿನ ಮಾತು ಬರುಗುಡಬಾರ್ದಂತ ತಿಳ್ಕೊಂಡ್ರೆ ರಾಮದೇವರು ಏನು ಮಾಡ್ಯಾನು, ತನ್ನ ಸೀತಾನ ಹೋದ ಲಕ್ಷ್ಮಣಗೆ ಹೇಳಿ ಕಾಟ್ನ್ಯಾಗ ಬಿಡಾಕ ಹಚ್ಚಾನ.
ಹೌದಾ? ಏನ್ ಮಾಡ್ಯಾರ? ಹೌದು.
ಹೌದಲ್ವ?
ಹಾ,
ಅವ ಬಿಡಬೇಕಾದ್ರೂ ಹಿಂಗೆ ಹಿಂಗೆ ಆಗೈತಿ, ಅವಂಗ ಗಿಳಿದಿಂದ ಶ್ರಾಪ ಆಗೈತಿ ನಿನ್ನ ಸೀತಾಗ, ಸೀತಾನ ಸಂಬಂಧ ಹಿಂಗೆ ಆದದ ಮಾತೈತಿ ಅದು.
ಹೌದು ಹೌದು. ಒಂದು ಪುರಾಣದಾಗ ಹೇಳ್ತಾ ಸೀತಾ ಹೋಗೇ ಇಲ್ಲತ್ತಾರಲ್ಲ, ಸೀತಾ ಹೋಗೇ ಇಲ್ಲತ್ತಾರ.
ಎಲ್ಲಿ ಸೀತಾ? ಯಾಕಂದ್ರೆ ಈಗ ಸದ್ದ ಸೀತಾನ ರಾವಣೇಶ್ವರ ತಗೊಂಡು ಹೋಗ್ಬೇಕಾದ್ರ ಕಾಯಂ ಸೀತಾನೇನು ಓದಿಲ್ಲ ಅವ ಮಾಸ್ತರ್.
ಹಾ, ಹೌದು
ಮಾಯಾದ ಸೀತಾನ ರಾವಣೇಶ್ವರ ತಗೊಂಡು ಹೋಗ್ಯಾನು.
ಹೌದು
ಕಾಯಂ ಸೀತಾ ಅಗ್ನಿದೇವನ ತೇಕ ಅಡಕಾಗ್ಯಾಳ.
ಹೌದು.
ಅಡಕಾದ ಸಂಬಂಧ ಈಗ ಸದ್ದ ಅಗ್ನಿದೇವಿಗೆ ಏನಾಗೈತಿ, ಅಗ್ನಿದೇವಿಗೆ ಈಗ ಸದ್ದ ಯಾಡ ತಲೆ ಆಗೈತಿ.
ಎರಡು ತಲೆ ಆಗ್ಯಾವ.
ಯಾವ್ದಲ್ಲ ಮಾಸ್ತರ್?
ಹೌದು.
ಯಾಕಂದ್ರ ಕಾಯಂ ಸೀತಾ ಅಲ್ಲಿ ಅಗ್ನಿದೇವನ ತೇಕ ಅಡಕಾಗ್ಯಾಳು, ಕಾಯಂ ಸೀತಾ ಇಲ್ಲಿ ಅಡಕಾಗ್ಯಾಳು.
ಹಾ
ಮಾಯಾದ ಸೀತಾ ತಗೊಂಡು ಹೋಗಿದ್ದ ರಾವಣೇಶ್ವರ ಅದನ್ನು ವಿದ್ದು ಮಾಡಿ ರಾವಣ ರಾಮದೇವರು ತಗೊಂಡು ಬರುವಾಗ
ಹಾ ಹಾ.
ಹಾ.
ಏನು ಮಾಡ್ಯಾನಂದ್ರ ಕಿಚ್ಚ ಹಾರಿಸಿ ಏನು ಮಾಡ್ಯಾನಂದ್ರ ಅಗ್ನಿ ಒಳಗ ಹಾರಿಸಿದ.
ಹೌದು.
ಅವಾಗ ಏನಾತಂದ್ರ ಮಾಯಾದಕ್ಕೆ ಸುಟ್ಕೊಂಡು ಬಿಟ್ಟಳು.
ಕಾಯಂ ಸೀತಾ.
ಕಾಯಂ ಶೀತ ಹೊರಗೆ ಕಳಿಸಿ ಬಿಟ್ಟವ ಅಗ್ನಿದೇವು.
ಹೌದು.
ಅವಾಗ ಬಂದ ಕರ್ಕೊಂಡ್ ಬಂದದ ಮಾತೈತಿ.
ಹಾ, ಅವ್ ಬಿಟ್ಟಿಲ್ಲ.
ಹೌದಲ್ವ?
ಮತ್ ಹೊಳಿ ಕರ್ಕೊಂಡ್ ಬಂದದಾನ.
ಮಾತ ಕರ್ಕೊಂಡ್ ಬಂದಾನ. ಬಿಟ್ಟಿದಂದ್ರ ಏನಾಕಿತ್ತು?
ಬಿಟ್ಟಿಲ್ಲ ಅಂದ್ರೆ ಏನಾಗಿತ್ತು ಗತಿ?
ಯಾಕಂದ್ರ ಮಾಡ್ಕೊಂಡ್ ಹೆಂಡತಿಗಳನ್ನೆಲ್ಲ ನೀವು ಬಿಟ್ಟ ರೀತಿ ಕೇಳ್ತಾಳು.
ಹಾ.
ಅವ್ ರಾವಣೇಶ್ವರ ಓದಾನ ಬಿಡತ್ತ ಹೇಳಿ ರಾಮದೇವ್ರ ಗಪ್ಪ ಆಗಿದೆ ಅಂದ್ರೆ ಏನಾಕೈತಿ ಆಕಿದ ಗತಿ?
ಏನಾಗಿತ್ತ?
ಆಕಿದ ಗತಿ ಬ್ಯಾರೆ ಆಕೇತು.
ಹಾ.
ಹಂಗೆ ನಾವು ಬಿಟ್ಟಿಲ್ಲ ಆಕಿನ ಬ್ಯಾಡ ಅಂತ ಹೇಳಿ ಹನುಮಂತ ದೇವ್ರ ಕಲೆ ಹೇಳಿ ವಿದ್ದಾಡಕ್ ಹೇಳಿ ಸ್ವತಃ ಹೋಗಿ ವಿದ್ದಾಡಿ ರಾವಣೇಶ್ವರನ ಕೊಂದ ಸೀತಾನ ತಗೊಂಡು ಬಂದಾನ.
ಹಾ. ಹೌದು.
ಮತ್ತು ಈಕಿನ ಮಾತು ಕೇಳ್ರ ಮತ್ತೊಬ್ರನ್ನ ಹೆಂಡ್ತಿನ ಯಾರಿಗಾರ ಕೊಡ್ತಾರನ?
ಇಲ್ಲ.
ತಮ್ಮ ಈಗ ಬರೀ ಹೆಂಡ್ತಿನ ಕಣ್ಣು ಐತಿ ನೋಡ್ರಿ, ನಮ್ಮ ಮಗನ ಕಡಿಲೋ ಬಡಿಲೋ ಅಂತಾರ ಈಗ.
ಹೌದು.
ಮತ್ತು ಈಕೆ ಮಾತು ಕೇಳ್ರ ಅದೇನು ಆಗಂಗಿಲ್ಲ. ಹಂಗ ಈಕೇನೆ ಹೇಳೋದು ಅಟ್ಟೇನ ಕರೆ ಅಲ್ಲ ಮಾಸ್ತರ್.
ಆಗಂಗಿಲ್ಲ. ಹೌದಾ?